ಉಪಶಮನ ಆಗ್ತದೆ ಎನ್ನುವಂತಹ ನಂಬಿಕೆ ಇಟ್ಟುಕೊಂಡು ಬಂದಂತಹ ಭಜಕ ವೃಂದದವರಾಗಿರ್ಬೋದು, ಇಲ್ಲಿಯ ವೈದ್ಯ ವರ್ಗದವರಾಗಿರ್ಬೋದು, ಎಲ್ಲರೂ ಕೂಡ ನಿಮ್ಮ ಸನ್ನಿಧಾನದಲ್ಲಿ ಪಶುಪತಿನಾಥೇಶ್ವರ ಮತ್ತು ಗಂಗಾದೇವಿ ಸ್ವಾಮಿಯರ ಸನ್ನಿಧಾನದಲ್ಲಿ ಪಾದಾರವಿಂದದಲ್ಲಿ ಪ್ರಾರ್ಥನೆಯನ್ನು ಇಡ್ತಾ ಇದ್ದಾರೆ. ಹೇ ದೇವಾದಿ ದೇವತೆ, ಇವತ್ತಿನ ದಿನ ಎಲ್ಲ ರೀತಿಯಾದಂತಹ ರುದ್ರಾಭಿಷೇಕ ಆಗಿರ್ಬೋದು, ನಿಮ್ಮ ಸ್ತುತಿ ರೂಪವಾದಂತಹ ಅಷ್ಟಾಂಗ ಸೇವೆ ಆಗಿರ್ಬೋದು, ಎಲ್ಲ ಸೇವೆಯನ್ನು ಇವರ ಶಕ್ತಿಗೆ ತಕ್ಕಂತೆ, ಇವರ ಭಕ್ತಿಗೆ ತಕ್ಕಂತೆ ನಿಮ್ಮ ಸನ್ನಿಧಾನದಲ್ಲಿ ಅರ್ಪಿಸ್ತಾ ಇದ್ದಾರೆ. ಈ Sasya Sanjeevini ಏನಿದೆಯೋ ಈ ಪರಿಸರದಿಂದ ಉಂಟಾದಂತಹ ಇವರೆಲ್ಲರಿಗೂ ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ತಕ್ಷಣ ಪ್ರತಿಯೊಬ್ಬ ಶರೀರಿಗೂ ಒಂದಲ್ಲ ಒಂದು ಆ ದೇವಾದಿ ದೇವತೆಗಳೇ ಒಂದೊಂದು ಕುಂದುಕೊರತೆಗಳನ್ನು ಇಟ್ಟಿರ್ತಾರಂತೆ. ಶಾರೀರಿಕವಾಗಿ ಆಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ಔದ್ಯೋಗಿಕ ಜೀವನದಲ್ಲಾಗಿರ್ಬೋದು, ಇರುವಂತಹ ಯಾವುದೇ ಕುಂದುಕೊರತೆ ಇದ್ದರೂ ಅದಕ್ಕೆ ಪ್ರಪಂಚದಲ್ಲಿ ಶಿಷ್ಟಶಕ್ತಿಗಳು ಎಷ್ಟು ಪ್ರಮಾಣದಲ್ಲಿ ಇದ್ದಾವೋ ನಿಮ್ಮಂಥ ಶಿಷ್ಟಶಕ್ತಿಗಳು ಅಷ್ಟೇ ಪ್ರಮಾಣದಲ್ಲಿ ದುಷ್ಟಶಕ್ತಿಗಳು ಇರ್ತವೆ. ಆ ದುಷ್ಟಶಕ್ತಿಗಳ ನಿಗ್ರಹ ಸಾಮಾನ್ಯವಾದಂಥ ಮನುಷ್ಯರ ಮೇಲೆ ಆಗ್ತಾ ಇರ್ತದೆ. ಅದರ ನಿಗ್ರಹ ಆಗಬೇಕು. ದುಷ್ಟ ಅಂದರೆ ಋಣ, ಅಂದರೆ ಮೈನಸ್ಸು ಶಕ್ತಿಗಳು, ಋಣಶಕ್ತಿಗಳು ಏನು ಋಣಾತ್ಮಕ ಶಕ್ತಿಗಳು ಏನಿದೆಯೋ ಅದನ್ನು ಅವು ಪರಿಣಾಮ ಮಾಡಿದ್ದರಿಂದ ಒಬ್ಬರಿಗೆ ವಿವಿಧ ವಿಧವಾದಂಥ ವ್ಯಾಧಿ ಪೀಡೆ ಆಗ್ತದೆ, ಕೆಲವೊಬ್ಬರಿಗೆ ಉದ್ಯೋಗದಲ್ಲಿ ತೊಂದರೆ ಆಗ್ತದೆ, ಕೆಲವೊಬ್ಬರಿಗೆ ಕೃಷಿ ಜೀವನದಲ್ಲಿ ತೊಂದರೆ ಆಗ್ತದೆ. ಹೀಗೆ ಹಂತ ಹಂತವಾಗಿ ಒಂದೊಂದು ಶಕ್ತಿಗಳು ಒಂದೊಂದು ತೊಂದರೆಯನ್ನು ಕೊಡ್ತವೆ ಎನ್ನುವುದನ್ನು ಶಾಸ್ತ್ರದಲ್ಲೇ ಉಲ್ಲೇಖ ಇದೆ. ಅದನ್ನು ಪ್ರತಿಯೊಂದು ಹಿಂದೂ ಧರ್ಮೀಯರು, ಸನಾತನೀಯ ಧರ್ಮೀಯರು ನಂಬಿದ್ದಾರೆ. ಹೇ ದೇವಾದಿ ದೇವತೆಗಳೇ, ಅದಕ್ಕಾಗಿ ನಿಮ್ಮ ಆಶ್ರಯವನ್ನು ಪದೇ ಪದೇ ಬರ್ತಾ ಇರ್ತವೆ. ಯಾಕೆಂದರೆ ಅವರ ಜೀವನದ ಅಭಿವೃದ್ಧಿ ಅನ್ನುವುದಾಗಬೇಕು. ಏನು ಪ್ರಾರ್ಥನೆಯನ್ನು ಅರ್ಪಿಸಿದ್ದೇವೆ ಅಂದರೆ, ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ. ನೀನು ಮಾತೃರೂಪವಾಗಿ ಅಂದರೆ ತಾಯಿಗೆ ಮಗು ಅತ್ತಾಗ ಅದರ ಧ್ವನಿಯಿಂದ ಅದಕ್ಕೆ ಹಸಿವೆ ಆಗಿದೆಯೋ ಬಾಯಾರಿಕೆ ಆಗಿದೆಯೋ ಏನಾಗಿದೆ ಎನ್ನುವುದು ಅದರ ಅಳುವಂಥ ಧ್ವನಿಯಲ್ಲೇ ಗೊತ್ತು ತಿಳಿತದಂತೆ. ಅದೇ ರೀತಿಯಲ್ಲಿ ನಾವು ನಮ್ಮ ಅಳಲನ್ನು ತೋಡಿಕೊಳ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಒಂದೊಂದು ಇರುವಂತಹ ನ್ಯೂನತೆಯನ್ನು ದೂರೀಕರಿಸು, ಶೀಘ್ರಾತಿ ಶೀಘ್ರವಾಗಿ ಉಪಶಮನ ಮಾಡು. ಪ್ರಥಮೋ ದೈವ್ಯೋಭಿಷೇಕ, ಪಶುಪತಿನಾಥೇಶ್ವರನಿಗೆ ಪ್ರಪ್ರಥಮವಾಗಿ ಅವನು ಔಷಧಿಕರ್ತ. ಏನು ಅಂದರೆ ಜಗತ್ತಿಗೆ ಯಾವುದೇ ರೀತಿಯಾದಂಥ ಸಂಕಟ ಬಂದರೂ ಅದನ್ನು ಹೇಗೆ ಹಾಲಾಹಲ ವಿಷ ಎನ್ನುವುದು ಸಮುದ್ರ ಮಥನದಿಂದ ಆಸೆಯಿಂದ ದೇವದಾನವರು ಸೇರಿ ಸಮುದ್ರ ಮಥನವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಯಾರೂ ನಿರೀಕ್ಷೆ ಮಾಡಲಿಲ್ಲ, ಹಾಲಾಹಲ ಎನ್ನುವಂಥ ವಿಷ ಉತ್ಪನ್ನ ಆಯಿತು. ಇಡೀ ಜಗತ್ತಿನ ನಾಶಕ್ಕೆ ಕಾರಣವಾದಂಥ ವಿಷವನ್ನು ಕುಡಿದವನು ಯಾರು? ಈಶ್ವರ, ಶಿವ.
ಅವನು ಇಲ್ಲಿ ಪ್ರತಿಷ್ಠೆ ಆಗಿದ್ದಾನೆ. ಆ ತಂಪು ಪ್ರದೇಶದಲ್ಲಿದ್ದರೂ, ಹಿಮಾಲಯದ ಪ್ರದೇಶದಲ್ಲಿದ್ದರೂ ಅಂತಹ ಮೂರ್ತಿ ಬಂದು ಈ ಸನ್ನಿಧಾನದಲ್ಲಿ ಪ್ರತಿಷ್ಠೆಯಾಗಿದೆ. ನಿನಗೆ ಐದು ಮುಖಗಳಿರುವಂತಹ ನೀನು ಎಲ್ಲ ರೀತಿಯಂತಹ ಹಾಲಾಹಲ ಜಗತ್ತಿನ ವಿಷವನ್ನು ಕುಡಿಯಲಿಕ್ಕೆ ಸಮರ್ಥ. ನಮ್ಮ ಜೀವನದ ಸಂಕಷ್ಟವನ್ನು ದೂರೀಕರಣ ಮಾಡಿ ಯಾವುದೇ ರೀತಿಯಾದಂತಹ ಮಂಗಳಕರಣಕರವಾದಂತಹ ವಾತಾವರಣಕ್ಕೆ ಧಕ್ಕೆ ಕರುವ ತರುವಂತಹ ಯಾವುದೇ ಶಕ್ತಿಗಳು ಇಲ್ಲಿ ಓಡಾಡ್ತಾ ಇದ್ದರು. ಈ ಭಕ್ತ ಭಜಕ ಜನರ ಜೀವನದಲ್ಲಿ ಇವರು ಬೇಡುವಂತಹ ಶಿಷ್ಟವಾದಂತಹ ಎಲ್ಲ ಯಾವುದೇ ರೀತಿಯಾದಂತಹ ಬೇಡಿಕೆಯನ್ನು ಶೀಘ್ರಾತಿ ಶೀಘ್ರವಾಗಿ ಪೂರೈಸಿ ಕ್ಷಾಮ, ಡಾಮರ, ಹೋಮಪಾತಾಗ್ನಿ, ವ್ಯಾಘ್ರ ಭಯ, ಚೋರ ಭಯ, ಶತ್ರು ಭಯ, ದುಸ್ವಪ್ನ, ದುಶ್ಶಕುನ, ಅದ್ಭುತ ಸೂಚಿತವಾದಂತಹ ಸಕಲ ಪೀಡೆಯನ್ನು ನಿವಾರಿಸಿ ಇವರ ಮಂಗಳಕರವಾದಂತಹ ಸ್ಥಿರವಾದ ಸಂಪತ್ತು, ಸಂಪತ್ತು ಅಂದರೆ ನೆಮ್ಮದಿ ಜೀವನವೂ ಒಂದು ಸಂಪತ್ತೇ. ಅದೆಲ್ಲದೂ ಇವರು ದುಡಿಯುವಂಥ ದುಡಿಮೆಯಿಂದ ಬಂದಂಥ ಸಂಪತ್ತು ಸ್ಥಿರವಾಗಿ ನಿಲ್ಲಬೇಕು. ಅಲಕ್ಷ್ಮಿ ಎನ್ನುವುದು ನಿವಾರಣೆಯಾಗಿ ಮಹಾಲಕ್ಷ್ಮಿಯ ಸ್ಥೈರ್ಯತಾ ಸಿದ್ಧಿಯಾಗಬೇಕು. ಇಲ್ಲೂ ಕೂಡ ಇಲ್ಲಿಗೆ ಬರುವಂತಹ ರೋಗಿಯರಿಗೆ ರೋಗಿಗಳಿಗೆ ಯಾವುದೇ ರೀತಿಯಂತಹ ರೋಗ ಎನ್ನುವುದು ಅವರ ಮಾನಸಿಕವಾಗಿರ್ಬೋದು, ಶಾರೀರಿಕವಾಗಿರ್ಬೋದು, ಯಾವುದೇ ವ್ಯಾಧಿ ಇದ್ದರೂ, ಎಲ್ಲೂ ಬಗೆಹರಿಸುವಂತಹ ರೋಗ ಇದ್ದರೂ ಅದನ್ನು ನಿವಾರಣೆ ಮಾಡುವಂತಹ ಶಕ್ತಿ ನಿಮಗೆ ಇದೆ ಎನ್ನುವುದಾಗಿ ಇವರೆಲ್ಲರೂ ನಂಬಿದ್ದಾರೆ. ಈ ನಂಬಿಕೆಯನ್ನು ಉಳಿಸಿ ಇವರ ಜೀವನವನ್ನು ಬೆಳಕಿನ ಪಥದತ್ತ ಸಾಗಿಸಿ ಎನ್ನುವುದಾಗಿ ಇವರೆಲ್ಲ ಪ್ರಾರ್ಥನಾ ಪ್ರಾರ್ಥನೆಯನ್ನು ನಿಮ್ಮ ಪಾದಾರವಿಂದಕ್ಕೆ ಅರ್ಪಿಸ್ತಾ ಇದ್ದಾರೆ. ನಮಃ ಪಾರ್ವತೀ ಪತಯೇ, ಹರ ಹರ ಮಹಾದೇವ್.